ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AARA MADAN. ಎಲ್ಲರೂ ಹೇಗಿದ್ದೀರಾ? ಮತ್ತು ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಾನು ಇಮ್ಮಿಡಿಯೇಟ್ ನೋಟಿಫಿಕೇಷನ್ ಅನ್ನೋದೊಂದು ನಿಮಗೆ ಬರುತ್ತೆ. ಓಕೆ, ಇವತ್ತು ಒಂದು ಒಳ್ಳೆ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಟೈಮ್ ವೇಸ್ಟ್ ಮಾಡದೆ ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಏನಿಲ್ಲ, ನೀವು ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಪಹಣಿ ಯಾವ ಥರ ತೊಗೋಬೇಕು, ಮ್ಯೂಟೇಷನ್ ಯಾವ ಥರ ತೊಗೋಬೇಕು, ಆಕಾರ ಬಂದು ಯಾವ ಥರ ತೊಗೋಬೇಕು, ಸರ್ವೆ ರೆಕಾರ್ಡ್ಸ್ ಯಾವ ಥರ ಚೆಕ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಅದನ್ನು ಈಸಿ ವೇನ ಇವತ್ತು ನಾನು ನಿಮಗೆ ಹೇಳ್ತೀನಿ. ಜಸ್ಟ್ ಏನೂ ಇಲ್ಲ, ನೀವು ಒಂದು ಗೂಗಲ್ ಕ್ರೋಮ್ಗೆ ಹೋಗಿ, ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ನಿಮಗೆ ಭೂಮಿ ಆರ್ ಟಿ ಸಿ ಅಂತ ಹೊಡೀರಿ. ಭೂಮಿ ಆರ್ ಟಿ ಸಿ ಅಂತ ಹೊಡೆದ್ರೆ ನೋಡಿ ನಿಮಗೆ ಈ ಥರ ವ್ಯೂ ಆರ್ ಟಿ ಸಿ ಅಥವಾ land records ಅಂತ ಬಂದ್ಬಿಡುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಸ್ವಲ್ಪ ಇಂಟರ್ನೆಟ್ ಸ್ಲೋ ಇದೆ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ನಾನದು ವಿಡಿಯೋ ಇದು ಮಾಡ್ಕೊಂಡಿರೋದ್ರಿಂದ ಅದು ಸ್ವಲ್ಪ ಸ್ಲೋ ಆಗಿಬಿಟ್ಟಿದೆ. ನೋಡಿ, ನಿಮ್ಗೆ ಈ ಥರ ಓಪನ್ ಆಗುತ್ತೆ ಪೇಜು. ಈ ಥರ ಓಪನ್ ಆದಾಗ ನೀವು ಕರೆಂಟ್ ಇಯರ, ಹೋಲ್ಡ್ ಇಯರ ಅಥವಾ ಎಮ್ ಆರ್ ಅಥವಾ ಎಮ್ ಆರ್ ಸ್ಟೇಟಸ್ ಏನಿದೆ, ಮ್ಯೂಟೇಷನ್ ಸ್ಟೇಟಸ್ ಏನಿದೆ, ನಿಮಗೆ ಖಾತಾ ಎಕ್ಸ್ಟ್ರಾಕ್ಟ್ ಆಗಲಿ ಅಥವಾ ಸರ್ವೆ ರೆಕಾರ್ಡ್ ಆಗಲಿ, ಆಕಾರ ಬಂದಾಗಲಿ, ನೋಡಿ ನಿಮಗೆಲ್ಲ ಆಪ್ಷನ್ ಬರುತ್ತೆ. ನಿಮಗೆ ಯಾವುದು ನಿಮಗೆ ಅವಶ್ಯಕತೆ ಇದೆ ಅದನ್ನು ನೀವು ಯಾವ ಥರ ತೊಗೊಳ್ಬೋದು. ನಾನೊಂದು ಸಾರಿ ನೋಡಿ ನಿಮಗೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಕರೆಂಟ್ ಇಯರ್ದೇ ತೊಗೊಳ್ಳೋಣ. ಕರೆಂಟ್ ಇಯರ್ದು ಬಂದುಬಿಟ್ಟು ನೀವು ಫಸ್ಟು ಇಲ್ಲಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕು. ನಾನು ಬೆಂಗಳೂರು ಅರ್ಬನ್ ಡಿಸ್ಟಿಕ್ ಸೆಲೆಕ್ಟ್ ಮಾಡಿದ್ದೀನಿ. ಮತ್ತು ತಾಲೂಕು ಕೇಳುತ್ತೆ, ತಾಲೂಕನ್ನು ಸೆಲೆಕ್ಟ್ ಮಾಡಬೇಕು. ನಾನು ಯಲಹಂಕ ತಾಲೂಕು ಹಾಕಿದ್ದೀನಿ. ಮತ್ತು ಹೋಬಳಿ ಕೇಳುತ್ತೆ, ನೀವು ಹೋಬಳಿ, ನಾನು ಒಂದು ಜಸ್ಟ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನಿಮಗೆ, ಜಾಲ ಹಾಕಿದ್ದೀನಿ. ವಿಲೇಜ್ ಕೇಳುತ್ತೆ, ವಿಲೇಜು ನಿಮಗೆ ಯಾವ್ದು ಬೇಕು. ನಾನು ಬಂದುಬಿಟ್ಟು ಇಲ್ಲಿ ಗೊಲ್ಲಳ್ಳಿ ಅಂತ ಹಾಕಿರ್ತೀನಿ. ಆ ಗೊಲ್ಲಳ್ಳಿಯಲ್ಲಿ ಒಂದು ಸರ್ವೆ ನಂಬರನ್ನು ನೋಡೋಣ. ಸರ್ವೆ ನಂಬರ್ ಹತ್ತು ಅಂತ ಹಾಕ್ಬಿಟ್ಟು ನಾನು ಇಲ್ಲಿ ಗೋ ಅಂತ ಕೊಟ್ಟಿದ್ದೀನಿ. ಈ ಗೋ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ರೆ ನೋಡಿ ನಿಮಗೆ ಇಲ್ಲಿ ಬಂದ್ಬಿಟ್ಟು ನಿಮಗೆ ಇದು ಕೇಳುತ್ತೆ, ಹಿಸ್ಸಾ ನಂಬರ್ಗಳಿಗೆ ನಿಮ್ಗೆ ಆಪ್ಷನ್ ಕೇಳುತ್ತೆ. ನೀವು ಇದನ್ನು ಕ್ಲಿಕ್ ಮಾಡಿಬಿಟ್ಟು ಸರ್ ನಂಬರ್ನ ಕೇಳಿಬಿಟ್ಟು ಆಮೇಲೆ ಹಿಸ್ಸಾ ನಂಬರ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಇದರಲ್ಲಿ ನೋಡಿ ಸರ್ವೆ ನಂಬರ್ ಹತ್ತರಲ್ಲಿ ಯಾವುದೇ ಥರ ಸಬ್ ನಂಬರ್ಸ್ ಹಿಸ್ಸಾ ನಂಬರ್ಸ್ ಇಲ್ಲ, ಅದರಿಂದ ಈ ಸ್ಟಾರ್ ಬಂದುಬಿಡುತ್ತೆ ನಿಮ್ಗೆ. ಇವಾಗ ನೋಡಿ ಇದು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಇದು ನಿಮಗೆ ಫೆಚ್ ಡೀಟೇಲ್ಸ್ ಅಂತ ಕೊಟ್ಬಿಟ್ರೆ ನಿಮಗೆ ಪಹಣಿ ಓಪನ್ ಆಗುತ್ತೆ.
ಸಿಂಪಲ್ಲು ಮತ್ತು ಈಸಿ ವೇ. ನೀವು ಸುಮ್ಮನೆ ಅವ್ರನ್ನ ಇವ್ರನ್ನ ಬೇಳಾಡ್ಕೊಂಡು ಇದು ಮಾಡಿಕೊಂಡು ನೀವು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಈಸಿಯಾಗಿ ಪಹಣಿ ಆಗಲಿ ನೋಡಿ, ನಿಮಗೆ ಕರೆಂಟ್ ಇಯರ್ ಪಹಣಿ, ಓಲ್ಡ್ ಇಯರ್ ಪಹಣಿ, ಮ್ಯೂಟೇಷನ್ ರಿಜಿಸ್ಟರ್ಡ್, ಮ್ಯೂಟೇಷನ್ ಸ್ಟೇಟಸ್ಸು ಅಂದರೆ ಇವಾಗ ನೀವು ಯಾವುದೋ ಒಂದು ಮ್ಯೂಟೇಷನ್ಗೆ ಹಾಕಿರ್ತೀರ ನೀವು, ಅದು ಏನಾಗಿದೆ ಅದನ್ನು ಚೆಕ್ ಮಾಡ್ಕೊಳ್ಬೋದು. ಖಾತಾ ಎಕ್ಸ್ಟ್ರಾಕ್ಟು ಅದು ಕೂಡ ನೀವು ಇಲ್ಲೇ ಚೆಕ್ ಮಾಡ್ಕೊಳ್ಬೋದು. ಅಥವಾ ಸರ್ವೆ ಡಾಕ್ಯುಮೆಂಟ್ಸು, ನೀವು ಇವಾಗ ಯಾವುದಾದ್ರೂ ಒಂದು ಸರ್ವೆ ಸ್ಕೆಚ್ಗೋ ಅಥವಾ ಪೋಡಿಗೋ ಹಾಕಿರ್ತೀರ, ನಿಮ್ಗೆ ಅದು ಅಲ್ಲಿಗೆ ಹೋಗಿ ಚೆಕ್ ಮಾಡಿಸ್ಬೇಕನ್ನೋದೇನೂ ಇಲ್ಲ, ನೀವು ಇಲ್ಲಿಂದಲೇ ಚೆಕ್ ಮಾಡ್ಕೊಳ್ಬೋದು. ಅಥವಾ ಹಾಕಾರ್ ಬಂದು ಅದು ಕೂಡ ನೀವು ಇಲ್ಲೇ ಮಾಡ್ಕೊಳ್ಬೋದು. ಮತ್ತು ಇನ್ನೂ ಒಂದು ಮೇಜರ್ ಆಪ್ಷನ್ ಇದೆ ನೋಡಿ, ಇಲ್ಲಿ ನಿಮಗೆ R T C dot Karnataka dot G O V dot in ಅಂತ ಇದೆಯಲ್ಲ, ನೀವು ಇಲ್ಲಿ ಹೋದರೆ ಆ್ಯಕ್ಚುಲಿ ವೆಬ್ಸೈಟ್ ಇವತ್ತು ಓಪನ್ ಆಗ್ತಾ ಇಲ್ಲ, ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ ನೋಡಿ. This site is can not be reached ಅಂತ ಬರ್ತಾ ಇದೆ. ಇಲ್ಲಿ ಹೋದರೆ ನಿಮಗೆ ಡೈರೆಕ್ಟ್ ನೀವು ಅಲ್ಲೇನೇ ಪೇ ಮಾಡಿಬಿಟ್ಟು, ನಾನು ಆ್ಯಕ್ಚುಲಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ, ನೀವು ಅಲ್ಲೇ ಡೈರೆಕ್ಟ್ ಪೇ ಮಾಡಿಬಿಟ್ಟು ನೀವು ಹಾಗೇನೇ ಡೈರೆಕ್ಟ್ ಪ್ರಿಂಟ್ ಕೂಡ ತೊಗೊಳ್ಬೋದು. ನಿಮಗೆ ಬಾರ್ ಕೋಡ್ ಇದರಲ್ಲಿ ಬಂದ್ಬಿಡುತ್ತೆ ನಿಮಗೆ. ಈ ಥರ ಈಸಿಯಾಗಿ ನೀವು, ಯಾಕಂದರೆ ಎಲ್ಲವುದ್ರಲ್ಲೂ ನೀವು ಬ್ರೋಕರ್ ಮೇಲೇ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ, ಈಸಿಯಾಗಿ ನೀವು ಹಿಟ್ ಮಾಡ್ಕೊಳ್ಳಿ. ಓಕೆ, thank you. Next ವಿಡಿಯೋದಲ್ಲಿ ಸಿಗೋಣ.